ನಮಸ್ಕಾರ ವೀಕ್ಷಕರೇ, ಗಡಿನಾಡ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇಲಾಖೆ ಜವಾಬ್ದಾರಿ ವಹಿಸಿಕೊಂಡು ಎರಡು ವರ್ಷ ಆಗಿದೆ. ಕೇವಲ ಎರಡೇ ವರ್ಷಗಳಲ್ಲಿ ಹಲವಾರು ಮೈಲಿಗಲ್ಲಾಗುವ ಸಾಧನೆಯನ್ನ ಮಾಡಿದ ಕೀರ್ತಿ ಲಾಡ್ ಅವರಿಗೆ ಸಲ್ಲಬೇಕು. ಇವತ್ತು ಸಂತೋಷ್ ಲಾಡ್ ಅವರು ಜಾರಿಗೆ ತಂದ ಮತ್ತೊಂದು ಬೆಂಚ್ ಮಾರ್ಕ್ ಸಾಧನೆ ಬಗ್ಗೆ ಮಾಹಿತಿ ಕೊಡ್ತೀವಿ ನೋಡಿ. ನಮ್ಮ ನಾಡು ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅಪಾರ. ನಿತ್ಯ ಅವರು ಮಾಡುವ ಕಾಯಕದಿಂದಲೇ ರಾಜ್ಯ, ದೇಶ ಅಭಿವೃದ್ಧಿಯಾಗಲು ಸಾಧ್ಯ. ದೇಶದ ಬೆಳವಣಿಗೆಯಲ್ಲಿ ಹಗಲಿರುಳು ದುಡಿಯುವ ಕಾರ್ಮಿಕರ ಸಲುವಾಗಿ ಸಚಿವ ಸಂತೋಷ್ ಲಾಡ್ ನಿತ್ಯ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಮಿಕರು ಮಾತ್ರವಲ್ಲ, ಅವರ ಕುಟುಂಬ ಸದಸ್ಯರು ಸಹ ಸಂತೃಪ್ತಿಯಿಂದ ಜೀವನ ಮಾಡಲು ಬೇಕಾದ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕೆ ಲಾಡ್ ಪಣ. ರಾಜ್ಯದ ಹಲವೆಡೆ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸ್ಥಾಪನೆ. ವಲಸೆ ಕಟ್ಟಡ ಕಾರ್ಮಿಕರಿಗಾಗಿ ತಾತ್ಕಾಲಿಕ ವಸತಿ ಸೌಲಭ್ಯಗಳ ವಿಸ್ತರಣೆ. ರಾಜ್ಯದಲ್ಲಿ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಗಾಗಿ ಸಚಿವ ಸಂತೋಷ್ ಲಾಡ್ ನಿರಂತರವಾಗಿ ವಿವಿಧ ಯೋಜನೆಗಳನ್ನು ಜಾರಿ ಮಾಡ್ತಿದ್ದಾರೆ. ಕರ್ನಾಟಕ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ವಿವಿಧ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಈವರೆಗೆ ಐವತ್ತು ಲಕ್ಷದ ಎಂಟು ಸಾವಿರದ ಐನೂರ ಇಪ್ಪತ್ತ್ಮೂರು ಫಲಾನುಭವಿಗಳಿಗೆ ಹಲವು ಸೌಲಭ್ಯಗಳನ್ನು ನೀಡಲಾಗಿದೆ. ಈವರೆಗೆ ಕರ್ನಾಟಕದಲ್ಲಿ ಮೂವತ್ತೆಂಟು ಪಾಯಿಂಟ್ ಐವತ್ತೆರಡು ಲಕ್ಷ ಕಾರ್ಮಿಕರು ನೋಂದಣಿ ಮಾಡಿಕೊಂಡಿದ್ದು, ಇವರಿಗೆ ಇಪ್ಪತ್ತೆರಡು ಕಲ್ಯಾಣ ಮತ್ತು ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಒದಗಿಸಲಾಗ್ತಾ ಇದೆ. ಅಲ್ಲದೆ ರಾಜ್ಯದ ನಲವತ್ಮೂರು ಕಡೆಗಳಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಈ ಕೇಂದ್ರಗಳು ಕಾರ್ಮಿಕರಿಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸಲು ಸಹಾಯ ಮಾಡುತ್ತವೆ. ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಸಚಿವರ ಆದ್ಯತೆ. ಶ್ರಮಿಕರ ಮಕ್ಕಳಿಗಾಗಿ ಶ್ರಮಿಕ ವಸತಿ ಶಾಲೆಗಳು. ರಾಜ್ಯದಲ್ಲಿ ಮೂವತ್ತೊಂದು ಶ್ರಮಿಕ ಶಾಲೆ ಆರಂಭಕ್ಕೆ ಘೋಷಣೆ. ರಾಜ್ಯದಲ್ಲಿ ಕಟ್ಟಡ ಹಾಗೂ ಇತರ ಕಾರ್ಮಿಕರ ಜೊತೆಗೆ ಅವರ ಮಕ್ಕಳ ಬಗ್ಗೆಯೂ ಸಚಿವ ಸಂತೋಷ್ ಲಾಡ್ ಬಹಳ ಮುತುವರ್ಜಿ ವಹಿಸಿದ್ದಾರೆ. ಕಾರ್ಮಿಕರ ಗುಳೆ ಹೋಗುವ ಕಾರಣ ಅವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಅನ್ನೋ ಕಾರಣಕ್ಕೆ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಶ್ರಮಿಕ್ ಶಾಲೆ ಆರಂಭಿಸಲು ನಿರ್ಧರಿಸಿದ್ದಾರೆ. ಕಟ್ಟಡ ಕಾರ್ಮಿಕರ ಮಕ್ಕಳ ಶಿಕ್ಷಣ ಪ್ರೋತ್ಸಾಹಿಸುವ ಸಲುವಾಗಿ ಕಟ್ಟಡ ಹಾಗೂ ಇತರ ಕಾರ್ಮಿಕರ ಕಲ್ಯಾಣ ಮಂಡಳಿಯು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಆರರಿಂದ ಹನ್ನೆರಡನೇ ತರಗತಿಯವರೆಗೆ ವಸತಿ ಶಾಲೆಗಳನ್ನು ನಿರ್ಮಿಸಿ ಶಿಕ್ಷಣ ನೀಡಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಒಟ್ಟು ಏಳ್ನೂರ ಐವತ್ತು ಕೋಟಿ ಖರ್ಚು ಮಾಡಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಒಂದರಂತೆ ಒಟ್ಟು ಮೂವತ್ತೊಂದು ವಸತಿ ಶಾಲೆಗಳನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ.
ಈ ಮೂಲಕ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಸದ್ಯ ಸಚಿವರು ಕೈಗೊಳ್ಳುತ್ತಿರುವ ಕಾರ್ಯಗಳು ಕಾರ್ಮಿಕರಲ್ಲಿ ಸಂತಸವನ್ನ ಮೂಡಿಸಿದೆ. ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಳ್ಳಲು ಶ್ರಮಿಸ್ತಾ ಇದ್ದಾರೆ.
ಶಿವಾನಂದ, ನಾನು ಗೌಂಡಿ ಕೆಲಸ ಮಾಡ್ತೇನೆ. ನಾನು ಸ್ವಂತ ಹೇಳೋದ್ರಿಂದ ಮಿಸ್ತ್ರಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಕೈಯಾಗ ಒಂದಿಷ್ಟು ಜನ ಹುಡುಗರ್ದಾವ, ಅವರು ಲಾಭ ತೊಗೊಂಡಾರ, ಅವರು ಲಾಭ ತೊಗೊಂಡಾರ. ತೊಗೊಳಕೇನಿಲ್ಲ, ಅಲ್ಲಿದು ಏನು ಸಾಮಾನು ಬಂದಾವ, ಏನು ಬೆನಿಫಿಟ್ ಐತಿ ಎಲ್ಲ ತೊಗೊಂಡಾರ. ತೊಗೊಂಡ್ ಈಗ ಸದ್ಯಕ್ಕೆಲ್ಲ ಕೆಲಸ ಮಾಡ್ತಾ ಇದಾರೆ. ಎಲ್ಲ ಥರ ಅನುಕೂಲ ಐತಿ. ಯಾರು ಇನ್ನೂವರೆಗೆ ಲೇಬರ್ ಕಾರ್ಡ್ ಮಾಡಿಲ್ಲ, ಮಾಡಿಸ್ರಿ. ಅದರಿಂದ ಬೆನಿಫಿಟ್ ಚಲೋ ಐತಿ, ಮಾಡ್ಕೋಬೋದು ಅವ್ರು. ಇಲ್ಲಪ್ಪ ಅಂದ್ರೆ ಅವ್ರಿಗೆ ಯಾವ ಬೆನಿಫಿಟು ಸಿಗಲ್ಲ. ಅಂದ್ರೆ ಲೇಬರ್ ಕಾರ್ಡ್ ಇತ್ತಪ್ಪ ಅಂದ್ರೆ ಅಷ್ಟೇ ಸಿಗುತ್ತೆ. ಸಿಕ್ಕರೆ ಅದರಿಂದ ಈಗ ಸದ್ಯ ನಮ್ಮ ಲೇಬರ್ ಆಫೀಸ್ ನಿಂತ್ರ ಏನಂದ್ರೆ ಸಂತೋಷ್ ಲಾಡ್ದವರು ಚಲೋನೇ ಮಾಡಿಕೊಟ್ಟಾರ, ನಮಗೆಲ್ಲ ಅನುಕೂಲ ಮಾಡ್ಯಾರ. ಅದು ಯಾರು ಮಾಡಿಲ್ಲ ಅವ್ರಿಗೆ ಮಾಡಿ ಮಾಡ್ಕೋರಿ. ಸಂತೋಷ್ ಲಾಡ್ಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಇಲಾಖೆ ವೆಬ್ಸೈಟ್ ಹಾಗೂ ಕಚೇರಿಗೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆಯಬಹುದಾಗಿದೆ. ಅಲ್ಲದೆ ಕಾರ್ಮಿಕ ಸಹಾಯವಾಣಿ ಒಂದು ಐದು ಐದು ಎರಡು ಒಂದು ನಾಲ್ಕು ಒನ್ ಡಬಲ್ ಫೈವ್ ಟೂ ಒನ್ ಫೋರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಬಹುದು.